ಹಲೋ ವ್ಯೂವರ್ಸ್, ಬನ್ನಿ ಇವತ್ತು ನಿಮ್ಮ ಏಂಜಲ್ಸು ಇವತ್ತು ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತ ಕೇಳೋಣ. Dear angels, please give me the message to my viewers. ನೀವೇನು ನಮ್ಮ ಏಂಜಲ್ಸ್ ಕೇಳ ನಮ್ಮ ವ್ಯೂವರ್ಸ್ ಕೇಳಬೇಕು ಅಂತ ಇದ್ದೀರಾ? Dear angels, please give the message. Archangel Michael, Archangel Raphael, please guide my viewers. Dear Archangel, Archangel Raphael, Archangel Chamuel, Archangel Sandalphon, please give me the message. Dear Archangel Michael, please give me the message. So ಇದು ನಿಮಗೆ ತುಂಬ ಲೇಟ್ ಅನಿಸಿದ್ರೆ ಸ್ವಲ್ಪ ಫಾರ್ವರ್ಡ್ ಮಾಡಿ. ಓಕೆ, ಬ್ಯಾಕ್ ಆಫ್ the ಡೆಕ್ಕಲ್ಲಿ compromise ಬಂದಿದೆ. ಸೊ ಬನ್ನಿ ಹಾಗಿದ್ರೆ ನಿಮ್ಮ ಏಂಜಲ್ಸು ನಿಮಗೆ ಏನು ಹೇಳಬೇಕು ಅಂತ ನೋ ಬಂದಿದ್ದಾರೆ ನಿಮ್ಮ ಮುಂದೆ ಅಂತ ನೋಡೋಣ. ತುಂಬ ಕಾರ್ಡ್ಸ್ಗಳು ಬಂದಿದೆ. ಸೊ ಬನ್ನಿ, ತುಂಬ ದಿನ ಆದಮೇಲೆ ಮುಂದೆ ಬರ್ತಾ ಇದ್ದಾರಲ್ಲ, ಸೊ ಹಾಗಾಗಿ ತುಂಬ ಹೇಳೋಕ್ಕಿದೆ ಅವರು. ಬನ್ನಿ ಹಾಗಿದ್ರೆ ಏನು ಹೇಳ್ತಾ ಇದ್ದಾರೆ ಅಂತ ನೋಡೋಣ. ಏಂಜಲ್ಸು ಕ್ಲಿಯರಾಗಿ ನಿಮಗೆ ಆ ಮೆಸೇಜನ್ನು ಕೊಡ್ತಾ ಇದ್ದಾರೆ ನೋಡಿ. ಫಸ್ಟ್ ಕಾರ್ಡೆ ಫರ್ಗಿವ್ನೆಸ್ಸು. ಯಾರು ಯಾವುದೋ ಸಿಚುಯೇಷನ್ ಬಗ್ಗೆನೋ ಅಥವಾ ಯಾವುದೋ ವ್ಯಕ್ತಿ ಬಗ್ಗೆನೋ ತುಂಬ ನೀವು ಗ್ರಡ್ಜಸ್ನ ಇಟ್ಕೊಂಡು ಮನಸ್ಸಲ್ಲಿ ನೀವು ಸಫರ್ ಆಗ್ತಾ ಇದ್ದೀರಾ, ಅವ್ರಿಗೂ ಸಫರ್ ಮಾಡ್ತಾ ಇದ್ದೀರಾ, ಸಫರ್ ಆಗೋ ಥರ ಮಾಡ್ತಾ ಇದ್ದೀರಾ. ಸೊ ಅವರನ್ನು ಕ್ಷಮಿಸೋ ಅಗತ್ಯತೆ ಇದೆ ಅಥವಾ ಆ ಸಿಚುಯೇಷನ್ನ ಮರೆಯೋ ಅವಶ್ಯಕತೆ ಇದೆ. ಯಾಕಂದರೆ ನನ್ನ ಜೀವನದಲ್ಲಿ ಆಗಿರೋ ಅನುಭವದ ಪ್ರಕಾರ ಹೇಳೋದಾದರೆ, ನಾವು ಏನನ್ನಾದರೂ ಮರೀದೇ ಹೋದರೆ ಅದು ನಮಗೆ ನಾವು ಕೊಡ್ಕೊ ಕೊಟ್ಕೊಳ್ಳೋ ಅಂಥ ಪನಿಷ್ಮೆಂಟು, ನಮ್ಮ ಎದುರುಗಡೆ ಇರೋವಂಥವ್ರಿಗಲ್ಲ. ನಾವು ಯಾವಾಗ ಅದನ್ನು ಫರ್ಗಿವ್ನೆಸ್ ಮಾಡ್ತೀವಿ ಅದು ನಮ್ಮಿಂದ let go ಆಗುತ್ತೆ, ಹೊರಟು ಹೋಗುತ್ತೆ. ಆಗ ನಮ್ಮ ಸ್ಪೇಸ್ ಖಾಲಿ ಆಗುತ್ತೆ, ಆಗ ಒಳ್ಳೆಯದು ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಜೀವನದಲ್ಲಿ ಫರ್ಗಿವ್ನೆಸ್ನ ರೂಢಿಸ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ನೋವು ಆಗಿದೆ ಇಲ್ಲ ಅಂತಲ್ಲ, ಆದರೆ ಅದನ್ನು ಇಟ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಮುಂದಕ್ಕೆ ನಿಮ್ಮ ಬೆಳವಣಿಗೆ ಆಗಲ್ಲ, ಅಭಿವೃದ್ಧಿ ಆಗಲ್ಲ. ಸೊ ಹಾಗಾಗಿ ನಿಮ್ಮ ಏಂಜಲ್ಲು ನಿಮಗೆ ಫರ್ಗಿವ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ, ಮರೆಯೋದಕ್ಕೆ ಹೇಳ್ತಾ ಇದ್ದಾರೆ. ಮತ್ತು ಇದ್ರ ಬಗ್ಗೆ ನಿಮಗೇನು ಮನಸ್ಸಲ್ಲಿ ಇದೆ ಅದನ್ನು ಕ್ಲಿಯರ್ ಕಟ್ಟಾಗಿ, ಯಾರ ಬಗ್ಗೆ ನಿಮ್ಗೆ ಅಸಮಾಧಾನ ಇದೆ, ಯಾವ ಸಿಚುಯೇಷನ್ನಿಂದ ನಿಮಗೆ ಹರ್ಟ್ ಆಗಿದೆ, ಅದನ್ನು ನೀವು ಕಮ್ಯುನಿಕೇಟ್ ಮಾಡಿ ಕ್ಲಿಯರ್ ಆಗಿ ಅವ್ರಿಗೆ ತಿಳಿಸ್ಕೊಡಿ ಅಂತ ಹೇಳ್ತಿದ್ದಾರೆ. ಇದರಿಂದನೂ ಕೂಡ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗತ್ತೆ. ಮತ್ತು ಈಗೇನು ನೀವು ಫೇಸ್ ಮಾಡ್ತಾ ಇದ್ದೀರಾ ಸಿಚುಯೇಷನ್ನು ಇಂಪ್ರೂವ್ ಆಗುತ್ತೆ. ಹೀಗೆ ಇರಲ್ಲ ಪರಿಸ್ಥಿತಿ, ಹೀಗೆ ಇರಲ್ಲ. ಹೇಗೆ ಏನು ನಿಮ್ಮನ್ನು ಬ್ಲೇಮ್ ಮಾಡ್ತಿದ್ದಾರೆ ಅಥವಾ ನಿಮ್ಮಿಂದ ತಪ್ಪಾಗಿದೆ ಅಂತೆಲ್ಲ ದೂರ ಮಾಡ್ತಿದ್ದಾರೆ ಆಗಿರಬಹುದು, ನಿನ್ನಿಂದ ಅಂತೆಲ್ಲ ಕೈ ಮಾಡಿ ತೋರಿಸ್ತಾ ಇರಬಹುದು, ಏನು ಇಂಪ್ರೂವ್ಮೆಂಟ್ಸ್ ಇಲ್ಲ ಅಂತ ನೀವು ಎಷ್ಟು ದಿನ ನಾನು ಹಿಂಗೆ ನೋವು ತಿನ್ನಬೇಕು ಅಂತ ಈ ಥರ ತುಂಬ ನಿಮಗೆ ಅವ್ರ ಮೇಲೆ ತುಂಬ ಅಸಮಾಧಾನ ಇರ್ಬೋದು. ನೀವು ತುಂಬ ಕೊಟ್ಟಿದ್ದೀರಾ, ಆದರೆ ಅವರಿಂದ ನಿಮ್ಗೆ ನೋವಾಗಿದೆ. ಸೊ ಹಾಗಾಗಿ ಅವ್ರನ್ನ ಫರ್ಗ್ಯೂ ಮಾಡಿ, ಏನು ಅನ್ನಿಸ್ತಾ ಇದೆ ಅದನ್ನು ಅವ್ರ ಜೊತೆ ಕ್ಲಿಯರಾಗಿ ಮಾತಾಡಿ. ಇದರಿಂದ ನಿಮ್ಮ ಸಿಚುಯೇಷನ್ನು ಇಂಪ್ರೂವ್ ಆಗುತ್ತೆ, ಮುಂದಕ್ಕೆ ಖಂಡಿತ ಒಳ್ಳೆಯದಾಗತ್ತೆ. ಮತ್ತು ನೋಡಿ ರಿಕವರಿ, ಇದರಿಂದ ನೀವು ರಿಕವರಿ ಆಗ್ತೀರಾ. ಸೊ ಮೇನ್ ಎಲ್ಲದಕ್ಕೂ ಬೆ ರೂಟ್ ಏನು? ಫರ್ಗ್ಯೂನೆಸ್. ಹಾಗಾಗಿ ಯಾವ ನೋಡಿ, ನೋ ನೀಡ್ ಟು ವರಿ, ಯಾವುದನ್ನು ಯೋಚನೆ ಮಾಡದೆ ಏನು ಕ್ಲಿಯರ್ ಕಟ್ಟಾಗಿ ನೀವು ಅವ್ರಿಗೇನು ಹೇಳಬೇಕು ಅಂತ ಇದ್ದೀರಾ ಅದನ್ನು ಹೇಳಿ, ಅದನ್ನು ಅವ್ರನ್ನ ಫರ್ಗ್ಯೂ ಮಾಡಿಬಿಡಿ. ಇದರಿಂದ ನಿಮ್ಮ ಲೈಫಲ್ಲಿ ತುಂಬ ತುಂಬ ಪಾಸಿಟಿವ್ ಚೇಂಜಸ್ನ ಇಲ್ಲಿ ಕಾಣಬಹುದು ಅಂತ ಏಂಜಲ್ಸ್ ಹೇಳ್ತಾ ಇರ್ತಾ ಇದ್ದಾರೆ. ಸಿಚುಯೇಷನ್ ಇಂಪ್ರೂವ್ ಆಗುತ್ತೆ, ನೀವು ರಿಕವರ್ ಆಗ್ತೀರಾ ವೂಂಡಿಂದ. ಸೊ ಫರ್ಗಿವ್ ಮಾಡೋದ್ರಿಂದ ಏನಾಗುತ್ತೆ, ನಾವು ರಿಕವರ್ ಆಗ್ತೀವಿ, ನಮ್ಮ ಸೋಲ್ ರಿಕವರ್ ಆಗುತ್ತೆ, ನಮ್ಮ ಮೈಂಡ್, ಬಾಡಿ, ಸ್ಪಿರಿಟು ಎಲ್ಲ ಕೂಡ ರಿಕವರ್ ಆಗುತ್ತೆ. ಸೊ ಹಾಗಾಗಿ ಯಾವುದಕ್ಕೂ ಯೋಚನೆ ಮಾಡಬೇಡಿ, ಈ ಸಂದರ್ಭ ಹೀಗೆ ಇರುತ್ತೆ ಅಂತ ಇಲ್ಲ, ಅದು ಖಂಡಿತ ಚೇಂಜ್ ಆಗುತ್ತೆ. ತುಂಬ ಚೇಂಜಸ್ ಆಗ್ತಾ ಇದೆ, ಬಿಗ್ ಹ್ಯಾಪಿ ಚೇಂಜಸ್ ಇಲ್ಲಿದೆ. ಏಂಜಲ್ಸ್ ಹೇಳ್ತಾ ಇದ್ದಾರೆ, ನೀವು ಇದನ್ನು ಮಾಡಿ ನೋಡಿ, ಮುಂದಕ್ಕೆ ನಿಮ್ಮ ಹ್ಯಾಪಿ ಚೇಂಜಸ್ ತುಂಬ ಇದೆ. ಒಳ್ಳೆ ಒಳ್ಳೆ ಮೆಸೇಜಸ್ನ ಇಲ್ಲಿ ಏಂಜಲ್ಸ್ ನಿಮಗೆ ಕೊಡ್ತಾ ಇದ್ದಾರೆ, ತುಂಬ ಧೈರ್ಯ ಕೊಡ್ತಾ ಇದ್ದಾರೆ. ಈ ಮೆಸೇಜ್ನ ಖಂಡಿತ ಕ್ಲೇಮ್ ಮಾಡಿ, ಲೆವೆನ್ ಲೆವೆನ್ ಅಂತ ಹೇಳಿ ಟೈಪ್ ಮಾಡಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಎನರ್ಜಿನ ಕ್ಲೇಮ್ ಮಾಡಿ. ಸೊ ನೋಡಿ ಇಲ್ಲಿ ಸಕ್ಸಸ್ ಇದೆ, ಬಿಗ್ ಹ್ಯಾಪಿ ಚೇಂಜಸ್ ಇದೆ, ಸಕ್ಸಸ್ ಇದೆ. ಸೊ ಏಂಜಲ್ಸು ಹೇಳ್ತಾರಲ್ಲ, ತುಂಬ ನಾವು ಇಷ್ಟಪಟ್ಟವರು ತುಂಬ ದಿನಗಳ ಕಾಲ ಸಿಕ್ಕಾಗ ಹೇಗೆ ನಾವು ತುಂಬ ಖುಷಿ ವ್ಯಕ್ತಪಡಿಸ್ತೀವಿ, ಏನೇನೋ ಹೇಳಬೇಕು ಅಂತ ಇರುತ್ತೆ, ಅದನ್ನೆಲ್ಲ ಒಂದೇ ಇದಕ್ಕೆ ಹೇಳ್ಬಿಡ್ತೀವಿ ಅಂತಿರಲ್ಲ, ಹಾಗೆ ಏಂಜಲ್ಸು ನಿಮಗೆ ನಿಮ್ಮ ಮುಂದೆ ಬಂದಿದ್ದಾರೆ ತುಂಬ ದಿನಗಳ ನಂತರ. ಹಾಗಾಗಿ ಅವ್ರು ನಿಮಗೆ ತುಂಬ ಖುಷಿಯಾಗಿ ಇದನ್ನೆಲ್ಲ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ. ನಿಮ್ಮ ಲೈಫಲ್ಲಿ ತುಂಬ ಹ್ಯಾಪಿ ಚೇಂಜಸ್ ಇದೆ, ಸಕ್ಸಸ್ ಇದೆ, ಮತ್ತು ಪೀಸ್ಫುಲ್ ರೆಸೊಲ್ಯೂಷನ್ ಇದೆ. ಇಷ್ಟು ದಿನ ನೀವು ಪಟ್ಟ ಕಷ್ಟ, ನೋವು, ದುಃಖ ಎಲ್ಲದಕ್ಕೂ ಇಲ್ಲಿ ಅಂತಿಮ ಆಡ್ತಾ ಇದ್ದಾರೆ. ಮತ್ತು ಅವ್ರು ಹೇಳ್ತಾ ಇದ್ದಾರೆ, ಏಂಜಲ್ಸ್ ಕನೆಕ್ಟ್ ಆಗಿ ನೀವು ಪೂಜೆ ಮಾಡ್ತಿದ್ದೀರಾ, ಮಂತ್ರ ಹೇಳ್ತಾ ಇದ್ದೀರಾ, ಅದ್ರ ಜೊತೆಗೆ ಮೆಡಿಟೇಷನ್ ಮಾಡಿ. ನಿಮ್ಗೇನೋ ಕ್ವಶನ್ಸ್ ಸಿಗತ್ತೆ, ಹೊರಗಡೆ ಕ್ವಶನ್ಸ್ಗೆ ಆನ್ಸರ್ಸ್ನ ಹುಡುಕ್ತಾ ಹೋಗಬೇಡಿ. ಏಂಜಲ್ಸ್ ಹೇಳ್ತಾ ಇದ್ದಾರೆ, ಯಾರನ್ನೂ ಹುಡುಕೋ ಅವಶ್ಯಕತೆ ಇಲ್ಲ, ನಿಮಗೆ ನಿಮ್ಮ ಆನ್ಸರು ನಿಮ್ಮಲ್ಲೇ ಸಿಗತ್ತೆ. ಮೆಡಿಟೇಷನ್ ಕೂತ್ಕೊಂಡಾಗ ನಿಮಗೆ ಕೆಲವೊಂದು ಡೌನ್ಲೋಡ್ಸ್ ಬರಬಹುದು, ಅದನ್ನು ಬರೆದಿಟ್ಕೊಳ್ಳಿ. ಈಗ ಡೈಲಿ ನೀವೇನು ಅರ್ಧ ಗಂಟೆ ಒಂದು ಗಂಟೆ ಮೆಡಿಟೇಷನ್ ಮಾಡಬೇಕು ಅಂತಿಲ್ಲ. ಸೊ ನಾವು ಸಂಸಾರಿಕರಾಗಿರೋದ್ರಿಂದ, ಸಂಸಾರ ಜೀವನದಲ್ಲಿರೋದ್ರಿಂದ, ನಮ್ಮ ಕೆಲಸ ನಾವು ಬ್ಯುಸಿ ಆಗಿರೋದ್ರಿಂದ ಏನಾಗುತ್ತೆ, ನಮ್ಗೆ ಅಷ್ಟು ಸಮಯ ಸಿಗಲ್ಲ. ಕೇವಲ ಐದು ನಿಮಿಷ ಹತ್ತು ನಿಮಿಷ ಯಾವುದನ್ನು ಯೋಚನೆ ಮಾಡದೆ ನಿಮ್ಮ ಪ್ರೆಸೆಂಟಲ್ಲಿ ಕೂತ್ಕೊಂಡು ನಿಮ್ಮ ಸುತ್ತಮುತ್ತ ಆಗುವಂತಹ ಸೌಂಡನ್ನು ಕೇಳಿಕೊಂಡು ನಿಮ್ಮ ಉಸಿರಿನ ಕಡೆ ಧ್ಯಾನ ಕೊಟ್ಟು ನಿಮ್ಗೇನು ಕ್ವಶನ್ಸ್ ಇದೆ ಅದನ್ನು ನಿಮ್ಮ ಏಂಜಲ್ಸ್ಗೆ ಕೇಳಿ. ನೀವಿನ್ನೂ ಏಂಜಲ್ಸ್ ಜೊತೆ ಕನೆಕ್ಟ್ ಆಗಿಲ್ಲ ಅಂತಂದರೆ ಏಂಜಲ್ಸ್ ಜೊತೆ ಕನೆಕ್ಟ್ ಆಗೋದು ತುಂಬ ಸುಲಭ.
ಏಂಜಲ್ಸ್ ಆಫ್ ನಿಮಗೆ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ ಇದೆಯಾ, ಏಂಜಲ್ಸ್ ಆಫ್ ಮನಿ ಅಂತ ಪ್ರೇ ಮಾಡಿದ್ರು ಸಾಕು, ನಿಮಗೆ ಅವರು ಹೆಲ್ಪ್ ಮಾಡ್ತಾರೆ. ಅವರು ರೆಡಿ ಇದ್ದಾರೆ ನಿಮ್ಮ ಜೊತೆ ಕನೆಕ್ಟ್ ಆಗಲಿಕ್ಕೆ. ಬಟ್ ನಾವು ಅವರನ್ನು ಇನ್ವೈಟ್ ಮಾಡಬೇಕು ನಮ್ಮ ಜೀವನದಲ್ಲಿ. ಅವ್ರು ಇನ್ವೈಟ್ ಮಾಡದೆ ನಮ್ಮ ಜೀವನಕ್ಕೆ ಯಾವುದೇ ರೀತಿಯಲ್ಲೂ ಇಂಟರ್ಫಿಯರೆನ್ಸ್ ಆಗಲ್ಲ. ಹಾಗಾಗಿ ಏಂಜಲ್ಸ್ನ ನೀವು ಇನ್ವೈಟ್ ಮಾಡಬೇಕು, ಅವ್ರ ಜೊತೆ ಕನೆಕ್ಟ್ ಆಗಬೇಕು. ಅವರು ನಿಮಗೆ ಕಾಯ್ತಿದ್ದಾರೆ ನಿಮ್ಮ ಜೀವನದ ಜೀವನದಲ್ಲಿ ಬ ಬರಲಿಕ್ಕೆ. ಸೊ ಅವ್ರು ಹೇಳ್ತಾ ಇದ್ದಾರೆ ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್. ನಿಮ್ಮ ಕ್ವಶನ್ಸ್ ಏನೇನಿದೆ ಅದಕ್ಕೆಲ್ಲ ಆನ್ಸರ್ನ ಇಲ್ಲಿ ನಿಮ್ಮ ಮೆಡಿಟೇಷನ್ ಮೂಲಕ ಸಿಗತ್ತೆ ಅಂತ ಹೇಳ್ತಾರೆ. ಐದು ನಿಮಿಷ ಹತ್ತು ನಿಮಿಷ ಆದರೂ ದಿನ ನೀವು ಮೆಡಿಟೇಷನ್ ಮಾಡುವಂತಹ ಒಂದು ಅಭ್ಯಾಸನ ಬೆಳೆಸ್ಕೊಳ್ಳಿ. ಸೊ ನೀವು ಇಲ್ಲೇನು ಅಂದ್ಕೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಸಫರ್ ಆಗ್ತಾ ಇದ್ದೀರಾ, ನೋವು ತಿಂತಾ ಇದ್ದೀರಾ, ಅದಕ್ಕೆಲ್ಲ the end ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸು. ಅವರ ಬ್ಲೆಸ್ಸಿಂಗ್ಸಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಆಗ್ತಾ ಇದೆ. ಸೊ ಹಾಗಾಗಿ ಈ ಎನ್ ಇದು ನಿಮ್ಮ ಮುಂದೆ ಬಂದಿದೆ ಅಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಅತ್ಯುತ್ತಮ ಬದಲಾವಣೆಗಳಾಗುತ್ತೆ. ಹೋಪ್ ಇಟ್ಕೊಳ್ಳಿ, ಹೋಪ್ಸ್ ಎಲ್ಲ ಕಳ್ಕೊಂಬಿಟ್ಟಿದ್ದೀರಾ, ಧೈರ್ಯ ಕಳ್ಕೊಬೇಡಿ. ಸೊ ನೀವು ಡೆಸ್ಪ್ರೇಟ್ ಆಗಬೇಡಿ. ಇದರಿಂದ ಏನಾಗುತ್ತೆ, ಇನ್ನೂ ನಿಮ್ಗೆ ಏನು ಬರಬೇಕು ಅದು ದೂರ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಏಂಜಲ್ಸ್ ಜೊತೆ ಕನೆಕ್ಟ್ ಆಗಿ. ಸೊ ನಿಮಗೆ ಇದು ರೆಸೊನೇಟ್ ಆಗಿದೆ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇನ್ನು ಮತ್ತೊಂದು ಏಂಜಲ್ಸ್ನ ಬ್ಲೆಸ್ಸಿಂಗ್ಸ್ ಜೊತೆಗೆ ನಾನು ಮುಂದೆ ಬರ್ತೀನಿ. Thanks for watching.